ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಮ್ಮನವರ ಮುಖಕ್ಕೆ ಅಲಂಕಾರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಈ ಥರ ಸಿಂಪಲ್ ಆಗಿರೋ ಮುಖವಾಡ ಇತ್ತು. ಇದಕ್ಕೆ ನಾನು ಇವತ್ತು ಅಲಂಕಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಇದಕ್ಕೆ ಒಂದು ಜೊತೆ ಓಲೆ ತೊಗೊಂಡಿದ್ದೀನಿ, ಹಾಗೆ ಒಂದು ಗ್ಲೂ, ಹಾಗೆ ಒಂದು ಬಾಲ್ ಚೈನ್, ಹಾಗೆ ಒಂದು ಸ್ಟೋನ್ ಚೈನ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇದಕ್ಕೆ ಹಾಗೆ ನಾನು ಚಿಮಟನ ತೊಗೊಂಡಿದ್ದೀನಿ. ಈ ಸಂದಿಲೆಲ್ಲ ಕರೆಕ್ಟಾಗಿ ನಾವು ಬಾಲ್ ಚೈನ್ನ ಫಿಟ್ ಮಾಡಬೇಕು ಅಂದರೆ ಈ ಚಿಮಟ ಅಥವಾ ಸೂಜಿ ಅಥವಾ ಪಿನ್ನ ಸಹಾಯದಿಂದ ನಾವು ಕರೆಕ್ಟಾಗಿ ಕೂಡಿಸ್ಬೋದು. ಹಾಗಾಗಿ ಇವಾಗ ಈ ಥರ ಒಂದು ಪ್ಲೇನ್ ಆಗಿರೋ ಮುಖವಾಡ ತೊಗೊಂಡಿದ್ದೀನಿ. ಇದಕ್ಕೆ ಯಾವ ರೀತಿ ಅಲಂಕಾರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಲಕ್ಷ್ಮಿ ಒಂದು ಹಣೆಗೆ ನಾನು ಗ್ಲೂನ ಹಚ್ತಾ ಇದ್ದೀನಿ. ಸೊ ಇಲ್ಲಿ ನಾನಿವಾಗ ಗೋಲ್ಡನ್ ಕಲರ್ ಬಾಲ್ ಚೈನ್ ಹಚ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ಕಲರ್ ಕೂಡ ಚೂಸ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಸಾರಿಗೂ ಪ್ರತಿ ವರ್ಷವೂ ಉಡ್ಸೋದ್ರಿಂದ ಎಲ್ಲ ಸಾರಿಗೂ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಗೋಲ್ಡನ್ ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಒಂಥರ ಬೇತಲ್ ಬಿಂದಿ ಥರ ಏನು ಹಾಕ್ತೀವಲ್ವ ಆ ಥರ ಕಾಣಿಸುತ್ತೆ. ಹಾಗಾಗಿ ನಾನು ಈ ಥರ ಹಾ ಅಂಟಿಸಿದ್ದೀನಿ. ನೆಕ್ಸ್ಟು ಕಿರೀಟಕ್ಕೆ ಇವಾಗ ಅಲಂಕಾರ ಮಾಡೋಣ. ಇವಾಗ ಮೇಲ್ಗಡೆ ಒಂದು ಪಾರ್ಟಲ್ಲಿ ನಾನು ಮೇಲ್ಗಡೆ ಒಂದು ಲೈನ್ಗೆ ನಾನು ಗ್ಲೂನ ಹಚ್ತಾ ಇದ್ದೀನಿ. ಇಲ್ಲಿ ನಾನು ಸ್ಟೋನ್ ಚೈನ್ನ ಹಚ್ತೀನಿ. ಸೊ ಸ್ಟೋನ್ ಚೈನ್ ಹಾಕೋದ್ರಿಂದ ಸಂಜೆ ಹೊತ್ತು ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಈ ಥರ ಸ್ಟೋನ್ ಚೈನ್ ಸಿಗುತ್ತೆ. ಇದಕ್ಕೆ ಟ್ವೆಂಟಿ ರುಪೀಸ್ ಪ್ಯಾಕೆಟ್ ಸಿಗುತ್ತೆ. ನೀವು ಒಂದು ಸರ್ತಿ ತಂದರೆ ಒಂದು ಎರಡು ಪ್ಯಾಕೆಟ್ ತಂದರೆ ನಿಮಗೆ ಸಾಕಾಗುತ್ತೆ. ಇಡೀ ಮುಖವಾಡಕ್ಕೆ ನೀವು ಅಲಂಕಾರ ಮಾಡಿ ಇನ್ನೂ ಮಿಕ್ಕುತ್ತೆ. ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು ಪ್ಯಾಕೆಟ್ ಇಟ್ಟು ಇತ್ತು, ಅದರಲ್ಲೇ ನಾನು ಅಡ್ಜಸ್ಟ್ ಮಾಡಿದ್ದೀನಿ. ಬಟ್ ಇದು ನನಗೆ ಇವಾಗ ಸಾರಿ ಕುಚ್ಚೆಲ್ಲ ಕಟ್ತಿದ್ದೆ, ಹಾಗಾಗಿ ಅದರಲ್ಲಿ ಇತ್ತು ಆಲ್ರೆಡಿ, ನಾನು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಪ್ಯಾಕ್ ಒಡಿದೇ ಇರೋದೇ ಇತ್ತು, ಹಾಗಾಗಿ ಅದನ್ನೇ ಇವಾಗ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ next second day second line ಏನಿದೆ ಅಲ್ವಾ, ಅದರಲ್ಲಿ ಕೂಡ ಮತ್ತೆ ನಾನು ಸ್ಟೋನ್ ಚೈನ್ನೇ ಹಚ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಏನು ಕಿರೀಟ ಇದೆ ಅಲ್ವಾ, ನಾನು ಇಲ್ಲಿ ಕೂಡ ಇವಾಗ ಗ್ಲೂ ಹಚ್ಚಿ ಇದಕ್ಕೇನು ಸ್ಟೋನ್ ಚೈನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಸಂದಿಲೆಲ್ಲನೂ ಕೂಡ ಹಾಕಬೇಕಂದ್ರೆ ನಮಗೆ ಈ ಒಂದು ಸೂಜಿ ಅಥವಾ ಚಿಮಟ ಇದೆಲ್ಲ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನೀವು ಈ ಥರದಿಂದ ನೀವು ನೀಟಾಗಿ ಕೂಡಿಸ್ಕೋಬೇಕಾಗುತ್ತೆ. ಇಲ್ಲಿ ನಾವು ಗ್ಲೂ ಹಚ್ಚಿರ್ತೀವಲ್ವ, ಈ ಅಂಟು ಯಾವುದೇ ಕಾರಣಕ್ಕೂ ಕಾಣೋದಿಲ್ಲ. ಇದು ಆರಿ ವರ್ಕ್ಗೆ ಯೂ ಎಲ್ಲ ಯೂಸ್ ಮಾಡ್ತಾರೆ. ಸೊ ಇದು ಹಚ್ಚೋದ್ರಿಂದ ನಿಮಗೆ ಇದು ಆರಿದ ತಕ್ಷಣ ಫುಲ್ ಎಲ್ಲ ಡ್ರೈ ಆಗಿದ ತಕ್ಷಣ ಜಸ್ಟ್ ನಾವೇನು ಹಚ್ಚಿರ್ತೀವಿ ಬಾಲ್ ಚೈನು ಸ್ಟೋನ್ ಚೈನು ಅದಷ್ಟೇ ಕಾಣುತ್ತೆ. ಆದರೆ ಅಂಟು ಏನಿರುತ್ತಲ್ವ ಬಿಳಿ ಬಿಳಿ ಅದು ಕಾಣೋದಿಲ್ಲ.
ಹಾಗೆ ನನ್ನ ಹತ್ರ ಮುತ್ತಿಂದು ಮುತ್ತುಗಳಿತ್ತು, ಹಾಗಾಗಿ ನಾನಿಲ್ಲಿ ಒಂದು ಮುತ್ತನ್ನು ಹಚ್ತಾ ಇದ್ದೀನಿ. ಸೊ ಸ್ವಲ್ಪ ಹೈಲೈಟ್ ಆಗಲಿ ಅಂತ ಹೇಳ್ಬಿಟ್ಟು ಮುತ್ತನ್ನು ಹಚ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ಏನಾದರೂ ಬೀಡ್ಸ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಕ್ರಿಯೇಟಿವ್ ತಕ್ಕಾಗಿ ನೀವು ಅಲಂಕರಣ ಮಾಡ್ಕೋಬೋದು. ಇದೇ ಥರ ಅಂತ ಏನಿಲ್ಲ, ನಿಮ್ಮ ಒಂದು ಕ್ರಿಯೇಟಿವಿಟಿ ಹೇಗಿರುತ್ತೆ, ನಿಮ್ಮ ಮನೇಲಿ ಏನೇನೆಲ್ಲ ಅವೈಲಬಲ್ ಇರುತ್ತೆ, ಸೊ ಅದನ್ನು ತೊಗೊಂಡ್ಬಿಟ್ಟು ನೀವು ಅಲಂಕರಣ ಮಾಡ್ಬೋದು. ಆದರೆ ಹೊಸದನ್ನು ತೊಗೊಳ್ಳಿ, ಯಾವುದೇ ಥರ ಯೂಸ್ ಮಾಡಿರೋದನ್ನು ಲಕ್ಷ್ಮೀ ದೇವಿ ಮುಖವಾಡಕ್ಕೆ ಅಂಟ್ಸೋಕೆ ಹೋಗಬೇಡಿ. ನನ್ನ ಹತ್ರ ಇದೆಲ್ಲ ಕೂಡ ಹೊಸದಾಗೇ ಇತ್ತು, ಹಾಗಾಗಿ ಅದರಿಂದ ನಾನು ಈ ಥರ ಅಲಂಕರಣ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಈ ಥರದ್ದು ಅಲಂಕಾರ ಮಾಡಿರೋ ಲಕ್ಷ್ಮೀ ಮುಖವಾಡನ ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ ನಾಲ್ಕುನೂರಿಂದ ಐದುನೂರು ಅಥವಾ ಸಾವಿರ ರೂಪಾಯಿ ಗಂಟ್ಲೇನೂ ಬೇಡ್ತಾರೆ. ಆದರೆ ಮನೆಯಲ್ಲೇ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಕ್ರಿಯೇಟಿವಾಗಿ ತಕ್ಕಂಗೆ ನಾವು ಮಾಡ್ಕೋಬೋದು. ಹಾಗೆ ನಾವು ಮಾಡಿರೋ ಖುಷಿನೂ ಇರುತ್ತೆ, ನಮಗೆ ನೋಡೋಕ್ಕೂ ಕೂಡ ಯಾವ ಥರ ಬೇಕೋ ಆ ಥರ ನಾವು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಸೈಡಲ್ಲೆಲ್ಲ ಯಾವ ಥರ ನಮಗೆ ಒಂದು ಕಿರೀಟಕ್ಕೆ ಅಲಂಕಾರ ಇದೆ ಅಲ್ವಾ, ಅಲ್ಲೆಲ್ಲ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಬೀಡ್ಸ್ ಇತ್ತು. ಅಂದರೆ ಒಂಥರ ಸ್ವಲ್ಪ ಏನಂತಾರೆ ಇದಕ್ಕೆ, ಬೀಡ್ಸ್ ಮುತ್ತಿನ ಥರ ಇತ್ತು. ಹಾಗಾಗಿ ನಾನು ಅದು ಆ ಒಂದು ಸ್ಟಿಕ್ಕರ್ಸ್ನ ಅಂಟಿಸ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ಏನು ಕಿರೀಟಕ್ಕೆ ಅಲಂಕಾರ ಮಾಡ್ತಾ ಇದ್ದೀವಲ್ವ, ಕಿವಿ ಮೇಲ್ಗಡೆ ಇಲ್ಲಿ ಕೂಡ ನಾನು ಮುತ್ತನ್ನು ಅಂಟಿಸಿದ್ದೀನಿ, ಹಾಗೆ ಬಾಲ್ ಚೈನ ಅಂಟಿಸಿದ್ದೀನಿ. ನಿಮಗೆ ಬೇಕಿದ್ರೆ ನೀವು ಸ್ಟೋನ್ ಚೈನ್ ಕೂಡ ಹಚ್ಕೋಬೋದು, ಬಟ್ ನಾನಿಲ್ಲಿ ಸ್ಟೋನ್ ಚೈನ್ಗಿಂತ ಬಾಲ್ ಚೈನೇ ನಾನು ಜಾಸ್ತಿ ಬಳಸಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಅಟ್ರಾಕ್ಟಿವ್ ಆಗಿರುತ್ತೆ. ನೈಟಲ್ಲಿ ಲೈಟಲ್ಲಿ ತುಂಬ ಚೆನ್ನಾಗಿ ಇದು ಪಳಪಳ ಅಂತ ಹೊಳೆಯುತ್ತೆ. ಹಾಗಾಗಿ ನಾನಿಲ್ಲಿ ಎರಡೂ ಕಡೆಯೂ ವೈಟ್ ಮುತ್ತನ್ನು ಹಚ್ಬಿಟ್ಟು ಈ ಥರ ಹಚ್ಕೊಂಡಿದ್ದೀನಿ. ನಿಮಗೆ ಈ ಥರ ಸಂದಿಲೆಲ್ಲನೂ ಕೂಡ ನೀವು ಕರೆಕ್ಟಾಗಿ ಫಿಟ್ ಮಾಡ್ಕೋಬೇಕಂದ್ರೆ ಬಾಲ್ ಚೈನು ನಮಗೆ ಈ ಸೂಜಿ ಇದೆಲ್ಲ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಸೂಜಿ ಅಥವಾ ಪಿನ್ ಸಹಾಯದಿಂದ ನೀವು ಈ ಥರ ಸಂದಿಲೆಲ್ಲ ಕೂಡ ಕರೆಕ್ಟಾಗಿ ಅಂಟಿಸ್ಕೋಬೇಕಾಗುತ್ತೆ.
ಇವಾಗ ನಾನು ತಾಯಿಯ ಒಂದು ಕುತ್ತಿಗೆಗೆ ನೆಕ್ಲೆಸ್ ಥರ ನಾನು ಸ್ವಲ್ಪ ಇಲ್ಲಿ ಕೂಡ ಒಂದು ಲೈನು ಸ್ಟೋನ್ ಚೈನು ಹಾಗೆ ಒಂದು ಲೈನು ಗೋಲ್ಡನ್ ಕಲರ್ ಬಾಲ್ ಚೈನ್ನ ಅಂಟಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ನೀವು ಕೆಳಗಡೆ ಎಷ್ಟೇ ನೀವು ಸರಗಳು ಹಾಕಿ ನೆಕ್ಲೆಸ್ ಹಾಕಿ, ಬಟ್ ಮೇಲ್ಗಡೆ ಮೂರ್ತಿಗೆ ಈ ಥರ ಹಾಕಿದಾಗ ಅದೊಂದು ಸ್ವಲ್ಪ ಕಳೆ ಅನಿಸುತ್ತೆ. ಹಾಗಾಗಿ ನಾನು ಅಲ್ಲಿ ಕೂಡ ಒಂದು ಲೈನ್ ಬಾಲ್ ಚೈನು, ಒಂದು ಲೈನು ಸ್ಟೋನ್ ಚೈನ ಅಂಟಿಸಿದ್ದೀನಿ. ಹಾಗೆ ಮತ್ತೆ ಮೇಲ್ಗಡೆ ಕಿರೀಟಕ್ಕೆ ಈ ಥರ ಏನು ಲೀವ್ಸ್ ಥರ ಬಂದಿತ್ತು ಅಲ್ವಾ, ಸೊ ಅಲ್ಲಿ ಕೂಡ ನಾನು ಗೋಲ್ಡನ್ ಕಲರ್ ಬಾಲ್ ಚೈನ್ನ ಅಂಟಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ನೀವು ಕೂಡಿಸ್ಕೋಬೇಕಾಗತ್ತೆ. ಇವಾಗ ನಾನು ಹಣೆಗೆ ಒಂದು ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದೀನಿ. ನೀವು ಇದರ ಮೇಲೆ ಕುಂಕುಮನೂ ಹಚ್ಕೋಬೋದು, ನಾನು ಎರಡನ್ನೂ ಹಚ್ತೀನಿ. ಹಾಗಾಗಿ ಫಸ್ಟು ನಾನು ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಇವಾಗ ನಾನು ಒಂದು ಲಕ್ಷ್ಮೀ ಮುಖವಾಡಕ್ಕೆ ಇವಾಗ ಕಿವಿ ಓಲೆನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಓಲೆ ಹಾಕಿಬಿಟ್ಟು ಸೈಡಲ್ಲಿ ವಿಭೂತಿ ಹಚ್ಬಿಟ್ಟು ನಾನು ಅರಿಶಿಣನ ಹಚ್ತಾಯಿದ್ದೀನಿ. ಅಮ್ಮನವರಂತೂ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ದಾರೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ಥರ ನಾವು ಮನೇಲೇ ಅಲಂಕಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ ಇರುತ್ತೆ, ನಮ್ಮ ಕೈಯಾರೆ ನಾವು ಅಲಂಕಾರ ಮಾಡೋದ್ರಿಂದ. ಹಾಗೆ ಇವಾಗ ಮೂಗುತಿ ಹಾಕ್ತಾಯಿದ್ದೀನಿ. ಸೊ ಮೂಗುತಿನೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಅಮ್ಮನವರಿಗೆ ದೃಷ್ಟಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಸೊ ಈ ಒಂದು ಅಲಂಕಾರ ನಿಮಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಥರ ರೆಡಿ ಮಾಡ್ಕೊಂಡಿದ್ದೀರಾ ಪೂಜೆಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.
ನಿಮಗೂ ಹಾಗೆ ನಿಮ್ಮ ಕುಟುಂಬದವ್ರಿಗೂ ಮುಂದಿನ ವರಮಹಾಲಕ್ಷ್ಮಿ ಅನ್ನೋ ಅಷ್ಟರಲ್ಲಿ ನೀವು ಏನೇನೆಲ್ಲ ಆಸೆಗಳನ್ನು, ಕನಸುಗಳನ್ನು ಹೊತ್ತಿರ್ತೀರ ಅದೆಲ್ಲ ಕೂಡ ಈಡೇರಲಿ ಅಂತ ಮನಸಾರೆ ಕೇಳ್ಕೊತಾ ಇದ್ದೀನಿ. ಸೊ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.